ಆಮ್ಯಾಗ ಇನ್ನೊಂದು ಕೆಲಸ ಮಾಡಿರಿ ತೊಡೆದಾಗ ಬೆಳಗ್ಗೆ ಎದ್ದು ಕೂಡಲೇ ಹೋಗಿ ನಿಲ್ಲಕ್ಕೆ ಸಾಧ್ಯದ್ರೆ ನಿಲ್ಲಬೇಕು ಸುತ್ತ ಹಾಕಬೇಕು ಸಾಯಂಕಾಲವೂ ಒಂದು ಸುತ್ತ ಹಾಕ್ಬೇಕು ಮಧ್ಯಾಹ್ನದಾಗ ಹಾಕ್ಬೇಡ್ರಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಅದು ಬೆಳೆಗಳಿಗೆ ಗಿಡಗಳಿಗೆ ಮಣ್ಣಿಗೆ ಮಾತಾಡಿಸುವಂಥ ಸಮಯ ಅದು ಆ ವೇಳೆದಾಗ ಅವೆಲ್ಲ ಮಾತಾಡ್ತಾವೆ ನಮ್ಮ ಕೂಡ ಅಲ್ಲಿ ಹೋಗಿ ನಿಂತ್ರ ಅಲ್ಲಿ ಹೋಗಿ ಅವು ಅವನರ ಹೇಳ್ತಾವೆ ಯಾರೋ ಕೇಳೋರು ಬಂದಾರ ನಮ್ಮದು ಅಂತ ನೀವು ಬರೀ ಹಿಂಗೆ ದೂರ ನಿಂತ ಅಂತಂದ್ರೆ ಅವು ದೂರ ನಿಂತನ ಎಷ್ಟೈತೆ ತಟ್ಟ ಮಾಡು ನಾಳೆ ಇವನು ದೂರನವ ಅಲ್ಲಿ ಹೋಗಿ ಅದ್ರ ಹತ್ರ ನಿಂತೀವಿ ಅಂದ್ರೆ ಅದು ಹೇಳಕ್ಕೆ ಶುರು ಮಾಡ್ತೈತಿ ಇಲ್ಲೇನು ಮಾಡಬೇಕು ಇಲ್ಲೇನು ಮಾಡಬೇಕು ಇಲ್ಲೇನು ಮಾಡಬೇಕು ನನಗೇನಾಗೈತಿ ನಿನಗೇನಾಗೈತಿ ಬೆಳೆಗಳು ಮಾತಾಡೋಕೆ ಶುರು ಮಾಡ್ತಾವೆ ಅವರು ಬಣ್ಣ ಗೊತ್ತಾಕೈತೆ ಅವಾಗ ಅಲ್ಲಿದ್ದು ಹುಳುಗಳು ಕಾಣಿಸೋಕೆ ಶುರು ಆಗ್ತವು ನೆಲ ಬಿರುಕು ಬಿಟ್ಟಿತ್ತಂದ್ರೆ ಭೂಮಿ ಮಾತಾಡೋಕೆ ಶುರು ಮಾಡಿರ್ತೈತಿ ನನಗೇನು ಅವಶ್ಯಕತೆ ಐತಿ ಈಗಂತ ಏನು ಎಡಿಕುಂಟಿ ಹೊಡಿಬೇಕು ನೀರು ಹಾಕಬೇಕು ಏನು ಮಾಡಬೇಕು ಅಂತದು ಮಾತಾಡೋಕೆ ಶುರು ಮಾಡ ಮಾತಾಡಿಸ್ಬೇಕಲ್ಲ ಆಗ ಹೋಗಿ ನಿಂತರೆ ಗೊತ್ತಾಗೋದು ಅದಕ್ಕೆ ತಾವು ಮುಂಜಾನೆ ಸಾಯಂಕಾಲ ಎರಡು ಹೊತ್ತು ಅಲ್ಲೆಲ್ಲಿ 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 ತೋಟದಾಗ ನಿನ್ ಸುಮ್ಮನೆ ನಿಂದ್ರಿ ಹೋಗಿ ನಾ ಇಷ್ಟೆಲ್ಲ ಮಾಡ್ತೀನಿ ಇವೆಲ್ಲ ನಿಂತಿದ್ರೆ ಪರಿಣಾಮ ಆ ಭೂಮಿ ನೀ ಇಲ್ಲಿ ಇದನ್ನು ಮಾಡಿದೆ ಅಂತಂದ್ರೆ ಸಕ್ಸಸ್ ಆಗ್ತೀನಿ ಅಂತ ಅದೇ ತಾನೇ ಹೇಳ್ತೈತಿ ಎಲ್ಲ ಎಲ್ಲ ಭೂಮಿನೂ ಮಾತಾಡ್ತಾವೆ ಇಲ್ಲಿದ್ನು ಮಾಡು ಒಳ್ಳೇದಾಗ್ತೈತಿ ಅಂತ ನಿಮ್ಮ ತೋಟದಾಗೂ ಸಹಿತ ಅವು ಹೇಳಕ್ಕೆ ಶುರು ಮಾಡ್ತಾವೆ ಇಲ್ಲಿದ್ನು ಮಾಡು ನಿನಗೆ ಒಳ್ಳೇದಾಗ್ತೈತಿ ಅಂತ ಮಾಡೋಣ ಅಂತ ನಮಸ್ಕಾರ ಎಲ್ರಿಗೂ